ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬೃಂದಾ ವಿಜಯಪುರ್. ನೋಡ್ರಿ, ನಾ ಇವತ್ತು ಎಲ್ಲಿ ಹೊಂಟೇವಪ್ಪ ಅಂದ್ರೆ ಹೇಳಲ್ಲ, ಹೋಗತ್ತದ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಹೊರಗೆ ಇಟ್ಟು ಕತ್ಲಾಗೈತಿ, ಈಗ ಹೊಂಟಿದ್ದೇವೆ ಹೊರಗೆ ನಾವು. ಬರ್ಲಿಕ್ಕೆ ಎಷ್ಟು ಆಗ್ತದ ಟೈಮ್ ಗೊತ್ತಿಲ್ಲ. ನಮ್ಮ ಅಕ್ಕ ರೆಡಿ ಆಗ್ಯಾಳಿಲ್ಲ, ನೋಡೋಣ ಬರ್ರಿ. ಭಾಳ ತನ ಆಯ್ತು ರೆಡಿ ಆಗಂದ್ರೆ ಆಗಿಲ್ಲ, ಈಗ ಆಗ್ಲಕತ್ತಾರ, ಆಗ್ಯಾಳಿಲ್ಲ ನೋಡೋಣ ಬರ್ರಿ. ಆಯ್ತಿಲ್ರಿ ರೆಡಿ? ಅದೇ ನೋಡ್ರಿ, ಇನ್ನ ಅಲ್ಲತ್ತ ರೆಡಿ ಇಡ್ತಾನ ತಿರಿ, ನಾನೇ ರೆಡಿಯಾಗಿ ನಿಂತೀನಿ, ಈಕಿನ ಇನ್ನೂ ಆಗಲ್ಲಾಗೈತೆ ನೋಡ್ರಿ.
ಆಯ್ತು, ಇವಾಗ ಎಲ್ಲ ರೆಡಿ ಆಯ್ತು. ರೆಡಿ ಆಗಾಕೇನು ಭಾರಿ ಗ್ರ್ಯಾಂಡ್ ರೆಡಿ ಆಗಿಲ್ಲ, ಅಟ ಸಿಂಪಲ್ ಆಗಿ.
ಅದೇ ಸಿಂಪಲ್ ಜಲ್ದಿ ಆಗನತ್ತೀನಿ, it late ಮಾಡಕತ್ತಿ. ನೋಡ್ರಿ ರೆಡಿ ಆಗ್ಯಾರ ನಮ್ಮ ಅಕ್ಕನೂ, ಹೋಗ್ತೇವೆ ಈಗ. ಈಗ ರೆಡಿ ಆಗ್ಯಾರ ನೋಡ್ರಿ.
ರೆಡಿ ಆಗಿ ನೋಡ್ರಿ.
ನೋಡ್ರಿ ನಮ್ಮ ಮಮ್ಮಿನೂ ರೆಡಿ ಆಗ್ಯಾರ, ಹೋಗ್ತಿದ್ದೇವೆ ಹೋಗ್ತೇವೆ ಈಗ ಎಲ್ಲಾರು ಕೂಡಿ. ನೋಡ್ರಿ ನಮ್ಮ ಅಕ್ಕ ಬ್ಯಾ ವೆಂಟಿ ಬ್ಯಾಗ್ ರೆಡಿ ಮಾಡತ್ತಾರ ಹೋಲಕ. ಆಯ್ತು ಈಗ ಹೋಗ್ತೇವೆ. ರೆಡಿ ಹೋಗಮ್ರಿ. ನೋಡ್ರಿ ನಮ್ಮ ಮಮ್ಮಿ ಬಂದಳು ಈಗ.
ಅವ್ರ್ಯಾಕ ಅಂಜಿಸ್ತಾರ ತಗೋರಿ. ನೀವ್ ಅಂಜಿದ್ರ ಹೆಂಗ?
ಆಯ್ತು ಹೋಗ್ತೇವ್ರಿ ಈಗ.
ಏ ತಂಗಿ, ಚಸ್ಮಾ ಎಲ್ಲ ಇಟ್ಟಿ ನನ್ನ?
ಹಾಂ, ಅಚ್ಚ ಕಡೆ ಇದ್ದಿರ್ಬೇಕಮ್ಮಿ, ಅಚ್ಚ ಕಡೆ ರೂಮ್ದಾಗ ಇಟ್ಟಿದ್ ನೋಡಿ ಮಮ್ಮಿ.
ಚಸ್ಮಾ ಎಲ್ಲ
ನೋಡ್ರಿ ಅಣ್ಣ ಬಂದಾರ, ಹೋಗ್ತೇವೆ ಈಗ ಹೊರಗೆ.
ಅದು ಮಾತಿಗೆ ಏನು ಅಂದ್ರೆ
ನೋಡ್ರಿ ಈಗ ಬಂದಿದ್ದೆವು. ಹಾಂ,
ಇವಾಗ ಬಂದು ನಿಂತಿದ್ದೆವು.
ಹ್ಞೂ
ಬರ್ರಿ, ಮುಂದೆ ಏನೇನು ಆಗ್ತಾವ.
ಬರ್ತೇವೆ.
ಇಲ್ಲಿ ಮನೆ ಮುಂದೆ ನಿಂತೀವ್ರಿ.
ಈಗ ಮನೆಗೆ ಹೊಂಟಿದ್ದೆವು. ಇದು ನಮ್ಮ ಅಣ್ಣನ ಮನೆ. ಬಂದ್ರು ನೋಡ್ರಿ ಇಲ್ಲಿ ಯಾರು. ನೋಡ್ರಿ ಈಗ ಮನೆಗೆ ಬಂದಿದ್ದೆವು, ತೋರಿಸ್ತೀನಿ ಬರ್ರಿ ನಿಮ್ಗೆಲ್ಲರಿಗೂ.
ಇವ್ರ ಬೇಬಿ ಅಂತ ಹೇಳ್ರಿ, ನಮ್ಮ ಸರ್ ಕಲಾವಿದರಿ.
ಹಾ ಹಾ
ಈಕಿನ ಈಕಿಗೆ ಡಾನ್ಸ್ ಹಾಡ ಭಾಳ ಇಷ್ಟ ರೀ. ಸೊ ನಾನು ನೋಡಾಕರ ಬರ್ತೀನಿ ಫಂಕ್ಷನ್ ತಂದು ಬಂದಾಳ್ರಿ ಓಡಿ.
ಹಾ.
ಹೌದಲ್ರಿ? ಇಲ್ಲ, ಏನ್ ಮಾಡತ್ತಿ? ವಿಡಿಯೋ ಮಾಡತ್ತಿ?
ಹಾಂ ರೀ, ವ್ಲಾಗ್ ಮಾಡತ್ತೀನಿ ರೀ.
ಫೋಟೋ ಹೊಡಿಬೇಕಿಲ್ಲ ಸುಮ್ಮ. ಏ ವಿಡಿಯೋ ನೋಡುದ, ವಿಡಿಯೋ ಮಾಡತ್ತಿ?
ಮಾಡತ್ತಾರ ಅವ್ರು.
ಹಾಂ, ವ್ಲಾಗ್ ಮಾಡತ್ತೇವೆ.
ಆಯ್ತು, ಎಲ್ಲಾರು ಮಾಡ್ಬೇಡ ಹಂಗಾರೆ ವಿಡಿಯೋ ಚಲೋ. ಇದು ನಾನು ಕಳಿಸ್ಬೇಕಾನಿ?
ಇದು ನೋಡ್ರಿ, ಆ, ನಾವು ಇಲ್ಲಿ
ಯೂಟ್ಯೂಬ್ದಾಗ ಬರ್ತದ ನೋಡ್ರಿ.
ಆ ಯೂಟ್ಯೂಬ್ನಾಗ ಬರ್ತದ್ರಿ.
ಕಾರ್ಯಕ್ರಮಕ್ಕ ಕ್ರೇಜಿ ಮೆಲೋಡೀಸ್ ವಿಜಯಪುರ ಅಂತ ಹೇಳ್ರಿ, ಇವ್ರ ಕಾರ್ಯಕ್ರಮಕ್ಕೆ ಬಂದಿದ್ದೆವು. ಇವತ್ತು ಆರ್ಕೆಸ್ಟ್ರಾ ಇವ್ರದೇ ಅದ. ಇವ್ರ ಮನೆಗೆ ನಾವೆಲ್ಲ ಕಲಾವಿದರು ಕಲ್ತಿದ್ದೆವು.
ಎಲ್ಲ ನಮ್ಮ ಅಮ್ಮನ ಆಶೀರ್ವಾದ. ಎಲ್ಲರೂ ದಯಮಾಡಿ ಈ ಒಂದು ಟೀಮ್ನ ಬೆಳೆಸ್ಬೇಕು ಅಂತ.
ನಾನು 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 ಸ್ವಲ್ಪ ಇವ್ರು ಭಾರಿ ಸಿಂಗರ್ ರೀ, ಭಾರಿ ಚಂದ ಹಾಡ್ತಿರ್ತಾರ. ನಿಮ್ಮ ಊರಾಗ ಏನ್ರ ಕಾರ್ಯಕ್ರಮ ಇದ್ರ ಕ್ರೇಜಿ ಮೆಲೋಡೀಸ್ಗೆ ಅವ್ರಿಗೆ ನಂಬರ್ ಹಾಕ್ಬಿಡ್ತೇವೆ. ಅವ್ರಿಗೆ ಫೋನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ನಾವು ಬಂದು ನಿಮ್ಮ ಊರಾಗ ಕಾರ್ಯಕ್ರಮ ಮಾಡಿ highlight ಮಾಡಿ ಕೊಟ್ಟು ಬರ್ತೇವೆ.
Thank thank you thank you thank you.
ನೋಡ್ರಿ ಈಗ ಹೊಂಟಿದೆವು ಎಲ್ಲಾರು.
ಹಾ
ಅಮ್ಮಿ
ಹಾಯ್.
ಕಾರ್ಯಕ್ರಮ ಹೊಂಟೀವ್ರಿ.
ನಾವೆಲ್ಲರೂ ಕಾರ್ಯಕ್ರಮಕ್ಕೆ ಹೊಂಟಿದ್ದೇವೆ, ನೀವು ಬರ್ರಿ.
ಹ್ಞೂ
ನಾವು ಬಿಜಾಪುರದಿಂದ. ಇನ್ನ ನಂಗೆ ಯಾರೇನು ಪರಿಚಯ ಇಲ್ಲ, ಬಟ್ ಎಲ್ಲರೂ ಟೀಮ್ ಬರ್ತಾ ಬಂದೇವಿ, ನೀವು ಬನ್ನಿ.
ನೋಡ್ರಿ, ಇವರು ನಮ್ಮ ಅಕ್ಕ ಸಿಸ್ಟರ್,
ಇದೇ ಮುದ್ದು ಸಿಸ್ಟರ್.
ಇವರು ಸುನಂದ ಮೇಡಮ್ ಅಂತ ನಿಮ್ಗೆಲ್ಲ ಗೊತ್ತೇ ಇದ್ದಿರ್ಬೋದು. ಇವರು ಬಿಜಾಪುರದಾಗೆ ಇರ್ತಾರ.
ಬಾಯ್ ಹೋಗಾತೀವಿ, ಲೇಟ್ ಆಗತ್ತೆ.
ನೋಡ್ರಿ ಅಪ್ಪಾಜಿ ಮಮ್ಮಿ ಎಲ್ಲಾರು ಹೋಗ್ಯಾರ ಮುಂದ,
ರೋಡ್ ಮ್ಯಾಗ ಯಾರು ಇಲ್ಲ, ನಾವೇ ಅದೀವು. ವಟ ವಟ ಅನ್ನತ್ತೀವಿ, ಹಿಡಿಯಲೆ ಹೆಂಗ್ ವಟ ವಟ ಅನ್ನತ್ತೀವು.
ಕಾಣಿಸ್ತಿರ್ಬೇಕು ನಿಮ್ಗ. ನೋಡ್ರಿ ಯಾರು ಇಲ್ಲ.
ಯಾರು ರೋಡ್ ಮ್ಯಾಗ ಯಾರು ಇಲ್ಲ, ನಡ್ಕೋತ ಹೋಗತ್ತೀವಿ.
ಹ್ಮ್ ಯಾರು ಅಲ್ಲಿ ಹೋದ್ ಅಲ್ಲಿ ಹೋಗಿ ತೋರಿಸ್ತೇನೆ ರೀ ನಿಮಗೆ. ಬಾಯ್.
ಬರ್ರಿ ಹೋಗೋಣ.
ಈಗ ಟೈಮ್ ಹನ್ನೆರಡು ಮೂವತ್ತಾಗ್ಯದ. ಇನ್ನ ಇಲ್ಲಿದ್ದೇವೆ ಈಗ.
ಈಗ ಊಟ ಮಾಡೀವಿ ನೋಡ್ರಿ ನಾವು.
ಹ್ಮ್ ಈ ಫಂಕ್ಷನ್ ಮುಗ್ದದ, ಮನಿಗೆ ಹೋಗ್ಬೇಕು.
ಈಗ ಹೋಗ್ಬೇಕು, ಮನಿಗ್ ಹೋಗ್ಬೇಕು ಇವಾಗ.
ನೋಡ್ರಿ ಎಲ್ಲಾರು ಹೆಂಗ್ ಕೂತಾರ, ಊಟ ಮಾಡಿ ಕೂತಾರ. ಏನೋ ಒಬ್ಬರು ಊಟ ಮಾಡತ್ತಾರ, ಒಬ್ಬರದ್ದು ಊಟ ಆಗ್ಯದ. ಈಗ ಮನಿ.
ಮನಿಗ್ ಹೋಗ್ಬೇಕಂದ್ರ ಒಂದ್ ಗಂಟೆ ಆಗ್ತದ.
ಹ್ಮ್
ಬಾಳ ಥಂಡಿ ಹೊಡಾತದ.
ಏನ್ ಹೇಳ್ತಿದ್ದಿ? ಹಸು ಬಾಳ ಆಗಿತ್ತು, ರೈಸ್ ಏನ ಬೇಕಾಗಿತ್ತು.
ಹ್ಮ್
ಹಸು ಬಾಳ ಆಗಿತ್ರಿ. ಫಂಕ್ಷನ್ ಬಂದಿದೀವಿ, ರೈಸ್ ತಿಂದಿವ್ರಿ, ಇನ್ನೊಂದ್ ಇಟ್ಕೊಂಡ್ ಬಿದ್ದದ್ರಿ, ಹಸು ಆಗ್ಯದ್ರಿ. ಹಾಯ್.
ಈಗ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಮುಗ್ಸ್ಯಾರ. ಹನ್ನೆರಡುವರೆಯಿಂದ ಈಗ ಊಟ ಮಾಡತ್ತಾರ, ಇನ್ನೂ ಬೇಡ್ತಾರ.
ಹಸು ಬಾಳ ಆಗಿತ್ರಿ.
ಎಲ್ಲಿ ಸಿಗ್ಬೇಕೀಗ?
ಇಟ್ಟೆ ಕೊಟ್ಟಾರಿ ನನಗ್ ಬಾಳ ಅದ್ರ ಹೊಟ್ಟೆ ಹಸು ಆಗಿತ್ರಿ.
ಎಷ್ಟಂದ್ರೆ ಎರಡು ಪ್ಲೇಟ್ ಊಟ ಮಾಡ್ಯಾರ, ಇನ್ನೊಂದು ಪ್ಲೇಟ್ ಬೇಕತ್ತ ಊಟಕ್ಕೆ.
ಸುಮ್ ಹೇಳ್ತಾರ, ಒಂದೇ ಇಟ್ಟೆ ತಿಂದಿನ್ರಿ.
ಚಾಲು ಒಂದೇ ತುತ್ತು ಮಾಡ್ತೀರ.
ಸ್ವಲ್ಪ ತಿಂದಿನ್, ಸುಳ್ಳು ಹೇಳ್ತಾಳ ನೋಡ್ರಿ ಅಮ್ಮ.
ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡಿದೇವ್ರಿ. ಎಲ್ಲಾರು ಚಲೋ ಮಾಡಿದ್ರಿ, ಚಲೋ ಹಾಡಿದ್ರಿ ಅಂದ್ರಿ ಎಲ್ಲಾರು ನಮಗ.
ಯಾಕ್ರಿ ನಮಗೂ ಸ್ವಲ್ಪ ಮತ್ತ ಥಂಡಿ ಹೊಡಾತದ ಬಾಳ. ನೋಡ್ರಿ ಇವಾಗ ಹೋಗತ್ತೀವು, ತೋರಿಸ್ತೀನಿ ನಿಮ್ಗ ಯಾರು ಫಂಕ್ಷನ್ ಬರಾ ಹೋಗತ್ತೀವಿ ನಾವು ಅಂತ ಹೇಳಿ.
ನೋಡ್ರಿ ಇವಾಗ. ಹಾ ನಿಮ್ಗ ಪರಿಚಯ ಅದಾರ ಅವ್ರು.
ಹಾ, ನಿಮ್ಗೂ ಪರಿಚಯನ ಅದಾರ, ಫುಲ್ ಹೈಲೈಟ್ ಅದಾರ ಅವ್ರು. ಯಾರಂತ ಏನು ತೋರಿಸ್ತೀನಂತ ಬರ್ರಿ. ನೋಡ್ರಿ ಇವಾಗ ಹೋಗತ್ತೀವು, ನೋಡುನು.
ತಾಯಿ ಕರೆದ ಹುಟ್ಟಿದಂತ ಪುಣ್ಯವಂತ
ನೋಡ್ರಿ ಇವ್ರು ನಮ್ಗಿಂತ ಪೈಲೆ ಮುಂದೆ ಬಂದಾರ, ಈಗ ಬಂದ್ ಎಂಟ್ರಿ ಕೊಡತ್ತಾರ ನೋಡ್ರಿ.
ಈ ಗೀತೆಯನ್ನು ಯಾಕಂದ್ರೆ ಈಗ ತಾನೇ ನಮ್ಮ ಅಲ್ಲೊಂದು ಕಾರ್ಯಕ್ರಮ ನಡೀತಿತ್ತು, ಯಾವುದು ಆಶ್ರಮದಲ್ಲಿ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ. ಅವರು ಕೂಡ ಪ್ರೀತಿಯ ಭಾವವಾದ ಸ್ವಾಗತ ಅವರು ಇದ್ದಾರೆ. ಹಾಗೆಯೇ ಈಗ ಮತ್ತೆ ನಮ್ಮ ಸ್ಥಳೀಯ ಕಲಾವಿದರು ಸ್ಥಳೀಯ ಕಲಾವಿದರು ಅಮೋಘ ಸಿದ್ಧ ಅವರು ಬರ್ತಾ ಇದ್ದಾರೆ. ಆ, ಅದ್ಭುತವಾದ ಪರ್ಫಾರ್ಮೆನ್ಸ್ ಮುಖಾಂತರ ನಮ್ಮ ಸರ ದಯವಿಟ್ಟು ಅವರಿಗೂ ಕೂಡ ಸಪೋರ್ಟ್ ಮಾಡಿ. ಬಂದ ಬಿಟ್ರಪ್ಪ ಕಾಕಾರ, ಅಮೋಘ ಸಿದ್ಧ ಬರ್ಬೇಕು ಬರ್ಬೇಕು ಬರ್ಬೇಕು. ರೇಣುಕಾ ಅಮರವರು ಅವರು ಕೂಡ ಪ್ರೀತಿಯ ಭವ್ಯವಾದ ಸ್ವಾಗತ ಕೊಡ್ತಾರೆ. ಹಾಗೆ ನಮ್ಮ ಶಂಕರ್ ನಾಯ್ಕ್, ಕಲಾಟಕಿ ಶಂಕರ್ ನಾಯ್ಕ್ ಅವರು ಜೂನಿಯರ್ ಅವರು ಕೂಡ ಬಂದಿದ್ದಾರೆ. ಮತ್ತೆ ಅವರು ಕೂಡ ಪ್ರೀತಿಯ ಭವ್ಯವಾದ ಸ್ವಾಗತ ಕೊಡ್ತಾ ಬನ್ನಿ. ಮತ್ತೊಂದು ಅದ್ಭುತವಾದ ಗೀತೆ ಸಾಕಷ್ಟು ನಮಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ ಅಲ್ಲಿ ಬದಿಯಿಂದ, ಮತ್ತೆ ಸಾಕಷ್ಟು ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದಾರೆ. ನಮ್ಮ ಸಂತೋಷ್ ಹಳಿ ಅವರು ಕೂಡ ಬಂದಿದ್ದಾರೆ. ಸಾಕಷ್ಟು ಊರುಗಳಿಂದ ಬಂದಿದ್ದಾರೆ ಎಲ್ಲ ಕಲಾಪ್ರೇಮಿಗಳು, ನಮ್ಮ ಮಾಳುವಣ್ಣವರ ಅಭಿಮಾನಿಗಳಾಗಿರ್ಬೋದು, ನಮ್ಮ ಅಭಿಮಾನಿಗಳಾಗಿರ್ಬೋದು. ಓಕೆ, ಅಲ್ಲಿ ಮತ್ತೆ ಹೇಳ್ತಾ ಈಗ ಬನ್ನಿ ಮಾಳುವಣ್ಣವರ ಧ್ವನಿಯಲ್ಲಿ ಮತ್ತೊಂದು ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ. ಇಲ್ಲಿವರೆಗೆ ಸಹಕರಿಸಿದ್ದಾರೆ ಸರ್, ಇನ್ನೂ ಅರ್ಧ ಗಂಟೆ ಬಾಳಿಲ್ಲ.
ನೋಡ್ರಿ ಬಿಜಾಪುರಕ್ ಮಾಡೋಣ ಬಂದಾರ.
ಏ ಹುಡುಗಿ ಹುಡುಗಿ ಹುಚ್ಚ ಹಿಡಿಸಿದಿ, ನನ್ನ ತಲೆ ಕೆಡಿಸಿದಿ.
ನಂದಡ್ಡ ಅಂತಾರ ನನ್ನತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಾ ಎದರಾಗ ಕಮ್ಮಿ ಹೇಳತ್ತಿ.
ನೋಡ್ರಿ, ಇವಾಗ ಫಂಕ್ಷನ್ ಮುಗ್ಕೊಂಡ್ ಮನಿಗ್ ಹೋಗತ್ತೀವಿ. ಟೈಮ್ ಎರಡ್ ಗಂಟೆ ಆಯ್ತು.
ಅನ್ನಂಗ್ ಓಡಿ ಹೊಂಟಿದೇವು ಮನಿಗೆ ಈಗ.
ಹ್ಮ್ ಫುಲ್ ಖುಷಿ, ಫುಲ್ ಖುಷಿ ಆಯ್ತು.
ಫುಲ್ ಖುಷಿ ಆಯ್ತು.
ಹೋಗತ್ತೀವಿ ನೋಡ್ರಿ ಇವಾಗ ನೋಡ್ರಿ.
ನಮ್ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ನಾವು ಕ್ಲೋಸಿಂಗ್ ಟೈಮ್, ಮನೆಗೆ ಹೊಂಟಿದೀವಿ ಎಲ್ರು.
ಈಗ ಮನಿ ಬಂದ್ಯಾವ ನೋಡ್ರಿ ಎಲ್ಲಾರು ಮುಗಿಸ್ಕೊಂಡ್ ಕಾರ್ಯಕ್ರಮ.
ಅದಕ್ಕೆ ಈಗ ನಮ್ಮ ಅಮ್ಮಾರ್ ಮನೆಗೆ ಬಂದಿದೀವಿ ಎಲ್ರು ಸೇರಿ. ಈಗ ನಮ್ಮ ಮನೆಗೆ ಹೋಗ್ತೀವಿ. ಎಲ್ಲರಿಗೂ good night.
Good night.
Function ಹೆಂಗೈತ್ರಿ? ಫಂಕ್ಷನ್ ಜಬೂರ್ ಐತ್ರಿ. ಇನ್ನೊಂದ್ ಏನ್ ಗೊತ್ತೇನ್ರಿ ವಿಶೇಷ ಅಂತ, ಮಾಳು ನಿಪ್ನಾಳ್ ಅವ್ರು ಬಂದ್ಬಿಟ್ಟಿದ್ರಿ. ಅವ್ರ ಬಲ್ಲಿ ಹೋಗಿ ನಾವು ಫಂಕ್ಷನ್ ಕೊಟ್ ಬಂದೀವ್ರಿ. ನಮ್ ಫಂಕ್ಷನ್ ಮುಗೇನ ಅವ್ರ ಕಡೆ ಹೋಗಿ ಬಂದೀವ್ರಿ. ಅದ್ರ ಅದ್ಭುತವಾಗಿ ಫಂಕ್ಷನ್ ನಡೀತ್ರಿ.
ಎರಡ್ ಫಂಕ್ಷನ್ ಮಾಡುವಂತ್ರಿ.
ಎರಡ್ ಫಂಕ್ಷನ್ ಮಾಡಿದಿವ್ರಿ, ಎರಡು ಕ್ಲೋಸಿಂಗ್ ಆದವ್ರಿ.
ಎರಡ್ ಫಂಕ್ಷನ್.
ನೋಡ್ರಿ, ಹೊಂಟಾರ ಅಕ್ಕದು. ಹಾ ರೀ, ಬಾಯ್
ಟಾಟಾ.
ಲಾಕ್ ಲಾಕ್ ಮಿಸ್ ಕಾಲ್ ಹೊಡ್ರಿ ನನ್ಗ.
ಬಾಯ್ ಬಾಯ್
ಬಾಯ್ ರೀ, ಗುಡ್ ನೈಟ್ ರೀ ಸರ. ನಾಳೆ ವಿಡಿಯೋ ಫೋಟೋ ಮಾಡ್ರಿ, ಎಲ್ಲ ಬಿಡ್ರಿ ನಮಗ.
Good night.
ಬಾಯ್ ಬಾಯ್.
ಬಿಡ ಬಿಡ ಬಿಡ.
ಹಾ, ಹೋಗ್ಬರ್ರಿ.